ಸ್ಟ್ಯಾಂಡ್ಬುಕ್ ದರ್ಶನ್ ಅದಕ್ಕಿನ್ನೇ ಸ್ಟಾರ್ಟ್ ಮಾಡೋಣ ರಮ್ಯಾ ಮ್ಯಾಮ್ ಒಪಿನಿಯನ್ನ ಸೋಷಿಯಲ್ ಮೀಡಿಯಾನೇ ಹೇಳಿದ್ರು ಸೊ ಅದಾದಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯಿತು ಆ್ಯಂಡ್ ಮ್ಯಾಮ್ ಹೇಳಿದಂಗೆ ತುಂಬ ಆಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು ಸೊ ಅದಾದ್ಮೇಲೆ ಕಂಪ್ಲೇಂಟು ಕೊಟ್ಟರು ನಾವು ಎಲ್ಲರೂ ಅದನ್ನು ಕೇಳೇ ಬೇಜಾರಾಯಿತು ಸೊ ಯು ಆರ್ ಆಲ್ ವಿತ್ ರಮ್ಯಾ ಮ್ಯಾಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಟ್ ಎರಡನೇ ವಿಚಾರ ತುಂಬ ಬೇಜಾರಾಗಿದೆ ನಮ್ಮ ಪ್ರಥಮ ಸರ್ ಆ್ಯಂಡ್ ಅವ್ರ ಬೇಹಿಯವರು ಈ ವಿಷಯದಲ್ಲಿ ಚಿನ್ನಾಗಿದೆ ಇಟ್ ಈಸ್ ಅವರ್ ಡ್ಯೂಟಿ ಆ್ಯಂಡ್ ಆಲ್ಸೋ ಈ ವಿಷಯದಲ್ಲಿ ಐ ಸ್ಟ್ಯಾಂಡ್ ವಿತ್ ದರ್ಶನ್ ಸರ್ ಬಿಕಾಸ್ ಮೂರು ವಿಷಯ ಇದೆ ಫಸ್ಟ್ ಪ್ರಥಮ ಸರಿಗೆ ಯಾರು ಮಚ್ಚು ಮಚ್ಚಿಟ್ಟು ಹಾಗೆ ಡ್ಯಾಗ ತೋರಿಸಿದ್ರು ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳೋದು ಅದು ಅವರೇ ಹೇಳಿದ್ರು ಅದಾದಮೇಲೆ ಅವ್ರು ಯಾರಿಗೂ ಸಪೋಸ್ಡಿ ಎಲ್ಲ ಅವರು ಹೇಳಿರೋದೇ ಕಾಡು ಫೋನ್ ಮಾಡಿದ್ರು ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿದ್ರು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ ಫೈ ಫ್ರೈ ಮಾಡಿಲ್ಲ ಟೂ ಡೇಸ್ ಸುಮ್ಮನೆ ತುಂಬ ವಿಚಾರವಂತರು ನಮ್ಮ ಲಾಯರ್ ಜಗ್ದೀಶ್ ಸರ್ ಅವರು ಪಾಪ ಅವರು ಹೇಳಿದ್ರು ಕಂಪ್ಲೇಂಟ್ ಕಿಡಿ ಅಂತ ಅದಾದಮೇಲೆ ಮಾತು ಕೇಳಿ ಅಂತ ಮಾಡ್ತಾರೆ ಮಾಡಬೇಕು ಅಂತ ಐ ಥಿಂಕ್ ಈ ನ್ಯೂ ಫ್ಯೂಚರಲ್ಲಿ ಏನಾಗುತ್ತೆ ಅಂತ ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನಿಸ್ತು ಸೊ ಅದಾದಮೇಲೆ ತುಂಬ ಅಪ್ಯೂಸಿವ್ ಆಗಿ ತುಂಬ ರೆಸ್ಪೆಕ್ಟ್ ಇರುತ್ತೆ ಇನ್ನೊಂದು ಚೆಟ್ಗೆಲ್ಲ ಒಡೆದುಕೊಂಡು ಬಿಕ್ಕು ಅದು ತುಂಬಿದು ವಾಸ್ ನಾಟ್ ನೆಸಸರಿ ಅಂತ ಅನಿಸುತ್ತೆ ಸಿಬ್ಬಂದಿ ಎಲ್ರಿಗೂ ಮರ್ಯಾದೆ ಅನ್ನೋದು ಇರುತ್ತೆ ಎಲ್ಲವನ್ನು ಅವರಿಗೆ ಆದ್ರೆಸ್ ಇರುತ್ತೆ ಯಾರೊಬ್ಬರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಕಲ್ಲು ಆಳುಗಳು ಕಲ್ಲುವಂಥ ಎರಡನೇ ವಿಚಾರ ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರಲ್ಲ ಶಿವಣ್ಣನಿಗೆ ಬೇಜಾರಾಗಿರೋದು ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾಯಿರ್ತ ನಮ್ಮ ಅಣ್ಣನಿಗೆ ಬೇಜಾರಾಗ್ತಾರಲ್ವಾ ವಿಜಿತ್ ಸರ್ಗೆ ಬೇಜಾರಾಗಿರಲ್ವಾ ಪರಂಜಾಯಿ ಅವ್ರಿಗೆ ಬೇಜಾರಾಗಿರಲ್ವಾ ಎಲ್ರಿಗೂ ಬೇಜಾರಾಗಿರತ್ತೆ ಅಫ್ಕೋರ್ಸ್ ನಮ್ಮ ಸೀನಿಯರ್ಸು ಈ ಥರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ ಅಂದರೆ ಈಗ ಶಿವಣ್ಣನೇ ಆಗಲಿ ನಮ್ಮ ಅಂಕಲೇ ಆಗಲಿ ಅನಂತ್ನಾಗ್ ಸರ್ಗೆ ಹೀಗೆಲ್ಲ ಕೂಡ ಮಾತಾಡಿದ್ದು ಸೊ ಈ ಥರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿದ್ದಾರೆ ಈ ಥರ ಎಕ್ಸಾಂಪಲ್ನ ಸೆಟ್ ಮಾಡಬೇಕಾದ್ರೆ ಆ್ಯಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡಬೇಕು ಈಗ ಇದನ್ನೇ ಸುದೀಪ್ ಸರ್ ಗ್ಯಾರನ ಅಂದಿದ್ರೆ ಅಥವಾ ಪುನೀತ್ ಸರ್ ಗ್ಯಾರನ ಅಂದಿದರೆ ಎಲ್ಲರೂ ಮಾತಾಡ್ತಾ ಇದ್ವಿ ಇವಾಗ ಇಟ್ಸ್ ಇಟ್ಸ್ ಆರ್ ಟೈಮ್ ಟು ಟಾಕ್ ಬಿಕಾಸ್ ಇದು ಮಾತಾಡಲಿಲ್ಲ ಅಂದರೆ ಇವಾಗ ಒಬ್ಬರಾಗಿದ್ದರೆ ಅಂದರೆ ಜಾಸ್ತಿ ಜನ ಆಗ್ತಾರೆ ಇದು ರಾಂಗ್ ಎಕ್ಸಾಂಪಲ್ ಸೆಟ್ ಆಗುತ್ತೆ ಇಟ್ ಇಸ್ ನಾಟ್ ನೆಸೆಸರಿ ಮೂರನೇ ವಿಚಾರ ಬಂದು ಬಸ್ ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರು ಯಾರು ನಿಮಗೆ ಬೆದರಿಕೆ ಹಾಕಿದ್ರು ಅಂತ ಅವ್ರ ಮೇಲೆ ನೀವು ಆ್ಯಕ್ಷನ್ ತಗೊಬೇಕು ಅದು ಬಿಟ್ಟು ಎಲ್ಲ ನಾನು ನಿಮಗೆ ಉಪವಾಸ ಮಾಡ್ತೀನಿ ಬಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನಿಸುತ್ತೆ ಏನು ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ರು ಅಂತ ಓಕೆ ಲೆಟ್ಸ್ ತಿಂಕ್ ದಿ ವೇ ವಾಟ್ ಇಫ್ ಅವ್ರಿಗೇನು ಗೊತ್ತೇ ಇಲ್ಲ ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಆದ್ರೇನಾದರೂ ಕಳಿಸಿದ್ರ ಹೋಗಿ ಪ್ರಥಮ ಥ್ರೆಟ್ ಮಾಡಿ ಅಂತ ಡೆಫಿನೆಟ್ಲಿ ನನಗೆ ಗೊತ್ತಿರೋಂಗೆ ಆ ಥರ ಮಾಡಿರಲ್ಲ ಯಾಕಾರ ಹೋಗಿದ್ರು ಆ ಥರ ಮಾಡಲ್ಲ ಆ್ಯಂಡ್ ವೈ ಪ್ರಥಮ್ ಥಾಟ್ಗಳಿದೆ ಗೊತ್ತಿಲ್ಲ ಓಕೆ ಏನೋ ಅವ್ರು ಏನು ಹೇಳಿದಾಗೇ ಅವ್ರಿಗೆ ಬೇಜಾರಾಗಿದೆ ಏನೋ ಮ್ಯಾನುಕುಲೇಟ್ ಮಾಡಿದ್ರೆ ಏನೋ ಚಿಪ್ಸು ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬ ಹರ್ಟ್ ಆಗಿದೆ ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು ಓಕೆ ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ ಸಿ ಇದನ್ನೆಲ್ಲ ನಾನು ಈಗ ಇರೋದು ಯಾರನ್ನು ಮೆಚ್ಚಿಸೋದಕ್ಕಲ್ಲ ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ ಆ್ಯಂಡ್ ಯಾರ ಟೆನ್ಷನ್ ಸೀಕ್ ಮಾಡೋ ನೆಸೆಸರಿನೂ ಆ್ಯಂಡ್ ಇದರಿಂದ ನನಗೂ ಏನಾಗಬೇಕಾಗಿಲ್ಲ ಬಟ್ ಜೆನ್ಯೂನಿಟಿ ಅನ್ನೋ ಒಂದಿದೆ ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ ಆ್ಯಂಡ್ ಆಲ್ಸೋ ಈಗ ಮಾತಾಡಬೇಕು ಅಂತ ಅನ್ನಿಸ್ತು ಇನ್ಫ್ಯಾಕ್ಟ್ ನೀವು ಕೂಡಲ್ಲ ಕೇಳ್ತಾ ಇರೋದಕ್ಕೇನೆ ಮಾತಾಡ್ತಾ ಇರೋದು ಐ ಡೋಂಟ್ ನೋ ಹೌ ಟು ರಿಯಾಕ್ಟ್ ಬಟ್ ಏನೇನು ಆಗಿದೆಯೋ ಇದೆಲ್ಲ ತಪ್ಪು ಮತ್ತೊಂದು ಸರ್ಗೆ ರಿಕ್ವೆಸ್ಟ್ ಅಷ್ಟೇ ನಾವು ಒಂದು ಸ್ವಲ್ಪ ದೊಡ್ಡ ಬ್ರೇಕ್ ತೊಗೊಳ್ಳಿ ನೀವು ಅಂದರೆ ಬ್ರೇಕ್ ಅಂದರೆ ಒಂದು ಸ್ವಲ್ಪ ಮೈಂಡ್ ಕಾಮ್ ಮಾಡ್ಕೊಳ್ಳಿ ನೀವು ನಡ್ಕೊಂಡಿರೋ ರೀತಿ ಚೀಟಿಕೆಲ್ಲ ಹೊಡೆದಿದ್ದು ತುಂಬ ಕಿಟಕಿಟ್ದ ಮಾತಾಡ್ತು ಅವ್ರಿಗೂ ಫ್ಯಾಮಿಲಿ ಇರುತ್ತೆ ಎಸ್ಪೆಷಲಿ ಅವ್ರ ಮಗನೂ ಟೀನೇಜರು ಪ್ರತಿ ಫ್ಯಾಮಿಲಿಯಲ್ಲೂ ತಂದೆ ಸ್ಟಾರು ಅದು ಇದೆಲ್ಲ ಬಿಟ್ಟು ಎಲ್ಲ ಮಕ್ಳಿಗೂ ಅವ್ರ ತಂದೆಯೇ ಫಸ್ಟ್ ಸೊ ಆ ಹೀರೋ ಇದ್ದಾರೆ ಅಂತ ಟಿ ವಿಯಲ್ಲಿ ಅವ್ರ ಮಗನ ಹೋದಾಗ ನಿಜವಾಗ್ಲೂ ಯಾರಿಗೇ ಆಗಲಿ ಎಲ್ಲ ಫ್ಯಾಮಿಲಿಗೂ ಹಾರ್ಟ್ ಆಗುತ್ತೆ ಐ ಡೋಂಟ್ ಥಿಂಕ್ ಹಿ ಶುಡ್ ಶುಡ್ ಹ್ಯಾವ್ ಡನ್ ದಿಸ್ ಎವ್ರಿ ಥಿಂಗ್ ಇಸ್ ಗ್ರೋನ್ ಔಟ್ ಆಫ್ ಪ್ರೊ ಪ್ರಪೋಷನ್ ಅಂತ ಅನಿಸುತ್ತೆ ಏನೇನಾಯಿತು ನಿಜವಾಗ್ಲೂ ಇದೆಲ್ಲ ಹಾಕ್ಬಾರ್ದಾಗಿತ್ತು ಆ್ಯಂಡ್ ಐ ಆಮ್ ಸರ್ಪ್ರೈಸ್ಡ್ ಯಾರಕ್ಕೆ ಯಾರೂ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಇಟ್ ಇಸ್ ಸರ್ಪ್ರೈಸ್ ಇತ್ತು ಆ್ಯಂಡ್ ಆಗಲಿ ಹೇಳಿದಂಗೆ ಸತ್ಯವಾಗ ನಮಗೆ ಇದರಿಂದ ಯಾರ ಮೆಚ್ಚುಗೆನೂ ಬೇಕಾಗಿಲ್ಲ ಆ್ಯಂಡ್ ಐ ಎಮ್ ಬೀನ್ ಮೈಸರ್ ಆ್ಯಂಡ್ ರಿಯಲ್ ಆ್ಯಂಡ್ ಜೆನ್ವಿನಾಗ ಹೇಳ್ತಾ ಇದ್ದೀನಿ ವಾಟ್ ಈಸ್ ಡನ್ ಇಸ್ ರಾಂಗ್ ಸ್ವಲ್ಪ ಒಂದು ನೀವೇನು ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾಟ್ ನೆಸೆಸರಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡಿ ಅಂತ ಯಾರೂ ಹೇಳಿಲ್ಲ ನೀವೇನೋ ಅಪ್ ಇಲ್ಲ ಏನೋ ಮೂವಿ ಮಾಡ್ತಾ ಇದ್ದೀರಲ್ಲ ಅದಕ್ಕೂ ಒಳ್ಳೇದಾಗಲಿ ಆಲ್ ದಿ ವೆರಿ ಬೆಸ್ಟ್ ಬಟ್ ನೀವೇನು ಕನ್ಕ್ಲೂಷನ್ ಬಂದಿದ್ದೀರೋ ತನಿಖೆ ಆಗಲಿ ಆ ಇನ್ಸ್ಪೆಕ್ಟರ್ ಬೈಯೋದು ಓದಿ ವಿದ್ಯಾಮ್ ಸ್ಥಾನದಲ್ಲಿ ಸ್ಥಾನದಲ್ಲಿದ್ದರೆ ಅಂದಾಗ ಕಿಟಕಿಯಿಂದ ಬೈಯೋದು ಅದೆಲ್ಲ ನಾನು ನೋಡಿದೆ ನಾಟ್ ಎಟ್ ಆಲ್ ನೆಸಸರಿ ಥ್ಯಾಂಕ್ ಯು ಸೋ ಮಚ್ ಸರ್ ಈಗ ಇದಕ್ಕಿಂತ ಜಾಸ್ತಿ ಇದಕ್ಕೆ ಅದಕ್ಕೆ ಫ್ಯಾನ್ಸು ಅಥವಾ ಬೇರೆ ಯಾರೋ ಕಮೆಂಟ್ ಮಾಡ್ತಿದ್ದಾರೋ ಅಥವಾ ಟ್ರೋಲ್ ಮಾಡ್ತಿದ್ದಾರೋ ಅನ್ನೋದಾದರೆ ದರ್ಶನ್ ಆಗಿಲ್ಲ ನೀವೊಬ್ರು ಆ್ಯಕ್ಟ್ರಾಗಿ ಸ್ಟಾರ್ ಹೀರೋ ಆಗಿ ಏ ಯಾರೂ ಮಾಡಬೇಡಪ್ಪ ಅಂದರೆ ನನ್ನ ಫ್ಯಾನ್ಸ್ ಆಗಿರ್ಬೋದು ಬೇರೆ ಯಾರು ಊರಿತು ಮಾಡೋಂಗಿಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಹೇಳ್ಬೋದಾಗಿತ್ತ ದರ್ಶನ್ ಅವರಾಗಿ ಯಾರೇ ಆಗಲಿ ಅದು ಒಂದು ಮಾಡಿಲ್ವಾ ಅಂತ ಇದು ನಾನು ಇಲ್ಲಿ ಯಾರು ಮುಕ್ತಿಸೋರಲ್ಲ ನಾನು ಯಾರು ಅಂದರೆ ನಾನು ಯಾರ ಬದಲು ಮಾತಾಡೋ ಇಲ್ಲ ನಾನು ವಿಷಯ ಅವರವರೇ ಮಾತಾಡೋದು ಬಟ್ ಟೊಟ್ಯಾಲಿಟಿ ಅಂತ ಬಂದಾಗ ಎಲ್ಲ ಆ್ಯಕ್ಟರ್ಸ್ ಜವಾಬ್ದಾರಿ ಅದು ಡೆಫಿನೆಟ್ಲಿ ಪುನೀತ್ ಸರ್ ಇದ್ದರೆ ಬೇಜಾರಾಗ್ತಾರೆ ಅಲ್ವಾ ಕೇಳಿ ಇವಾಗ ಏನು ಇರಲ್ಲ ಡೆಫಿನೆಟ್ಲಿ ಎಲ್ರಿಗೂ ಅದು ಏನೋ ಹಿಂಗಿದೆ ನಮ್ಮ ನೆಕ್ಸ್ಟ್ ಜೂನಿಯರ್ಸು ಅಂತ ಅನಿಸಿದೆ ಸೊ ಫಸ್ಟು ಬೇಸಿಕ್ ನಾವು ಒಂದಿದೆ ಅದನ್ನು ಕರೆಕ್ಟ್ ಮಾಡ್ತೀನಿ ಹೀಗಾಗಿ ಪ್ರಥಮವ್ರದ್ದು ಅವ್ರದ್ದು ಏನು ಫ್ರಸ್ಟ್ರೇಷನ್ ಇತ್ತು ಓಕೆ ಬಟ್ ಇನ್ನು ಮುಂದಕ್ಕೆ ಈ ಥರ ಏನೋ ಆಗಬಾರ್ದು ಅಂತ ನನ್ನ ಒಪಿನಿಯನ್ ಅಷ್ಟೇ ಓಕೆ ಅಲ್ಲ thank you so much